ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ಸರ್ಫರಾಜ್ ನವಾಜ್ ಮಾಸೂರ್ ಮತಯಾಚನೆ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆಯು ಆಗಸ್ಟ್ 17ರಂದು ನಡೆಯಲಿರುವ ಹಿನ್ನೆಲೆಯಲ್ಲಿ ವಾರ್ಡ್ ನಂಬರ್ 10ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಕಣದಲ್ಲಿರುವ ಸರ್ಫರಾಜ್ ನವಾಜ್ ಮಾಸೂರ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಮನೆ ಮನೆಗೆ ತೆರಳಿ ಮತದಾರರ ಆಶೀರ್ವಾದ ಯಾಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನನಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಮತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. ಪಟ್ಟಣದ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷದ ಆಡಳಿತ ಅಗತ್ಯವಾಗಿದ್ದು, ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ದಾರಿ ತೆರೆದುಕೊಳ್ತದೆ ಎಂದರು. ಅವರು ವಾರ್ಡ್ ನಂಬರ್ 10ರ ಮತದಾರರಿಗೆ ಮನವಿ ಮಾಡುವ ಮೂಲಕ ತಮ್ಮ ಪರ ಮತ ಚಲಾಯಿಸಿ ಜಯಶಾಲಿಯಾಗಿಸಲು ಕೋರಿದ್ರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನಿನ್ನೆ ಇವತ್ತು ಕೂಡಿ ನಾವು ಡೋರ್ ಟು ಡೋರ್ ಎಲ್ಲ ಕ್ಯಾನ್ವಸಿಗೆ ಹೋದ್ವಿ. ಎಲ್ಲಾ ಕಡೆ ವಾತಾವರಣ ಚೆನ್ನಾಗಿದೆ. ನಾವು ಎಲ್ಲಿ ಹೋದ್ರು ಕಾಂಗ್ರೆಸ್ನವರಿಗೆ ಅಲ್ಲಿ ಬೆಲೆ ಐತಿ. ಎಲ್ಲರೂ ಹೆಣ್ಮಕ್ಕಳಿಂದ ಹಿಡಿದು ಎಲ್ಲರೂ ಹಿರಿಯರು, ಯಜಮಾನರು ಎಲ್ಲರೂ ಈ ನಮ್ಮ ಪಂಚ್ ಗ್ಯಾರಂಟಿ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar ಅವರ ಸರ್ಕಾರದ ಯೋಜನೆ ಪಂಚ ಗ್ಯಾರಂಟಿ ಏನಿದೆ ಎಲ್ಲಾ ಕಡೆ ನಮ್ಗೆ ಲಾಭ ಆಗ್ತಾ ಇದೆ. ಎಲ್ಲರೂ ಅದಕ್ಕೆ ಬಯಸ್ತಾ ಇದಾರ, ಒಳ್ಳೇದಾಕತಿ.
ವಾರ್ಡಿಗೆ ನೀವು ಏನು ಅಭಿವೃದ್ಧಿ ಮಾಡ್ತೀರಿ?
ಇತ್ತಿತ್ಲಾಗ ಒಂದ್ 10-12 ವರ್ಷದಿಂದ ಏನು ಡೆವಲಪ್ಮೆಂಟ್ ಆಗಿಲ್ಲ. ಬಿಜೆಪಿ ಇದ್ರು ಇಲ್ಲಿ. ಇವಾಗ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಚರಂಡಿದ ವ್ಯವಸ್ಥೆ ಇಲ್ಲ, ಆಮ್ಯಾಗ ಇಲ್ಲಿ ರೋಡಿಂದ ವ್ಯವಸ್ಥೆ ಇಲ್ಲ. ಕೆಲವೊಂದು ಬಹಳಷ್ಟು ಇಲ್ಲಿ ಖಾಲಿ ಜಾಗ ಇದೆ, ಬಡವರು ಅದಾರ, ಅವ್ರಿಗೆ ಇರಕ್ ಮನಿ ಇಲ್ಲ. ಅದೆಲ್ಲ ಸಮಸ್ಯೆ ಎಲ್ಲ ನಮ್ ಗಮನಕ್ಕೆ ಬಂದಿದೆ. ಅದು ಎಲ್ಲ ನಾವು ಎಲ್ಲರೂ ಆಶೀರ್ವಾದ ಮಾಡ್ತಾ ಇದಾರ. ನಾವು ಆರ್ಸ್ ಬಂದ ಕಾಂಗ್ರೆಸ್ನವರು ಎಲ್ಲರೂ ಮೆಜಾರಿಟಿಗೆ ಬಂದ್ರೆ ನಾವು 100ಕ್ಕೆ 100 ಎಲ್ಲಾ ಪರಿಹಾರವನ್ನು ಬಗೆಹರಿಸ್ತೀವಿ ಅನ್ನೋದ್ ಮಾತು ಈ ಮಾಧ್ಯಮದ ಮುಖಾಂತರ ತಿಳ್ಸಕ್ ಬಯಸ್ತೇನೆ. ಇದೆಲ್ಲ ಸಮಸ್ಯೆ ಅದಾವು, ಇದೆಲ್ಲ ನಾವು ಆರ್ಸ್ ಬಂದು ಎಲ್ಲ ಪರಿಹಾರ ಮಾಡ್ಬೇಕಂತ ಹೇಳಿ ನಾವು ಜನರಲ್ಲಿ ಕೇಳ್ತಾ ಇದ್ದೀವಿ. ಜನ ನಮ್ಗೆ ಆಶೀರ್ವಾದ ಮಾಡ್ತಾ ಅನ್ನೋದು ನಂಬಿಕೆನೂ ಇದೆ.
ಅಲ್ಲ ಸರ್, ಈಗ 10ನೇ ವಾರ್ಡದಲ್ಲಿ ಬಹಳಷ್ಟು ಜನ ಈಗ ಪಕ್ಷೇತರ ಅಭ್ಯರ್ಥಿಗಳು ಇದ್ದಾರೆ, ಬೇರೆ ಬೇರೆ ಪಕ್ಷದವರು. ಹೆಂಗ ಈಗ?
ನೋಡ್ರಿ, ಇದ್ರಾಗ ಪಕ್ಷ ಕ್ಷೇತ್ರ ಅನ್ನೋದು ಮುಖ್ಯ ಅಲ್ಲ. ನಾವು ಎಲ್ಲರೂ ಕಾಂಗ್ರೆಸ್ನವರು. ನಾವು ಇನ್ನು ನಮ್ಗ ಇವತ್ತು 6ನೇ ತಾರೀಕಿದೆ, 7-8 ತನಕನೂ ನಮ್ಗೆ ಟೈಮ್ ಇದೆ. ನಾವು ಅವ್ರ ಮನೆಗೆ ಹೋಗೀವಿ. ನಾವು ಎಲ್ಲರೂ ಅವ್ರು ಒಂದೇ ಪಕ್ಷ ಅಂದ್ರೆ ಒಂದೇ ಮನಿ ಅಣ್ಣ ತಮ್ಮರು ಇದ್ದಂಗ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದೀವಿ. ಶಾಸಕರು ಮಾಡಿದಾರ, ಸನ್ಮಾನ್ಯ ಶಾಸಕರು UB Banakar ಅವರು ಹಾಗೂ ಮಾಜಿ ಶಾಸಕರು BH ಬನ್ನಿಗೌಡ್ರವರು ಅವ್ರು ಎಲ್ಲರಿಗೂ ತಿಳಿಸಿ ಹೇಳಿದಾರೆ. ಆದಷ್ಟು ಪ್ರಯತ್ನ ಮಾಡಿ ಅವ್ರಿಗೆ ನಾವು ವಾಪಸ್ ತಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ವಾಪಸ್ ತಕ್ಕಂತಾರ ಅನ್ನೋದು ಆ ಭರವಸೆ, ಆ ನಂಬಿಕೆ ನಮ್ಗಿದೆ.
ಈ 10ನೇ ವಾರ್ಡ್ ಜನ ಏನು ಹೇಳಕ್ ಬಯಸ್ತೀರಿ?
10ನೇ ವಾರ್ಡಿನ ಜನಕ್ಕೆ ಏನ್ ಹೇಳ್ತೀವಿ ಅಂದ್ರೆ, ಅವ್ರೆಲ್ಲರೂ ನಮ್ಗೆ ಆಶೀರ್ವಾದ ಮಾಡಿದರೆ ಅವ್ರು ಏನೇ ಪರಿಹಾರ ಇದ್ರು ನಾವು ಅವ್ರಿಗೆ ನಿಂತ ಆ ಪರಿಹಾರ ಪೂರ್ತಿ ಅವ್ರ ಏನೇ ಸಮಸ್ಯೆ ಇದ್ರು ನಾವು ಮಾಡ್ಕೊಡ್ತೀವಿ ಅನ್ನೋದ್ ಮಾತು ಇವತ್ತು ನಾವು ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತೇನೆ.